ನಮ್ಮ ಹಿಂದೂ ದೇಶದ ಪವಿತ್ರವಾದಂಥ ಈ ದಕ್ಷಿಣ ಭಾರತದಲ್ಲಿ ಕರ್ನಾಟಕದ ರಾಜ್ಯಕ್ಕೆ ರಾಜೇಶ್ವರಿ, ಅಂದರೆ ಇಡೀ ದೇಶಕ್ಕೆ ರಾಜೇಶ್ವರಿ ಆದಂಥ ಈ polali ರಾಜರಾಜೇಶ್ವರಿ ದೇವಸ್ಥಾನ ಸಾವಿರಾರು ವರ್ಷದ ಇತಿಹಾಸವುಳ್ಳಿರುವಂಥ ದೇವಸ್ಥಾನದಲ್ಲಿ ಪುನರ್ನಿರ್ಮಾಣ, ಅದೇ ರೀತಿ ಪ್ರತಿಷ್ಠೆ ನಾಡ್ದು 10ನೇ ತಾರೀಕಿಗೆ ಮತ್ತು 13 ತಾರೀಕಿಗೆ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ತಾಯಿ rajarajeswari ಒಡನೆ ತಾಯಿ ದುರ್ಗಾ ಪರಮೇಶ್ವರಿ ಕೂಡ ಇಲ್ಲಿದೆ. ಅದೇ ರೀತಿ ಭದ್ರಕಾಳಿ, ಮಹಾಗಣಪತಿ ಪರಿವಾರ ದೇವರುಗಳಿದ್ದಾರೆ. ಹಾಗೆ ಕೊಡಮಂತಾಯ ದೈವಗಳು ಕೂಡ ಇಲ್ಲಿದೆ, ಮಕರಂದಾಯ. ಈ ಎಲ್ಲ ದೈವಗಳ ದೇವರುಗಳ ಒಂದು ಸಂಪೂರ್ಣವಾದಂಥ ಪುನರ್ ಪ್ರತಿಷ್ಠೆ ಮತ್ತು ಪುನರ್ನಿರ್ಮಾಣ ಭಾಳ ಅಚ್ಚುಕಟ್ಟಾಗಿ ವಾಸ್ತುಶಿಲ್ಪಿ ಪ್ರಕಾರ ತಯಾರಾದದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಕಳೆದ 4ನೇ ತಾರೀಕಿನಿಂದ ಪ್ರಾರಂಭ ಆದಂಥ ವಿವಿಧ ವಿಧಾನಗಳು, ಕ್ರಿಯೆಗಳು ನಡೀತಾ ಇದೆ. ಇವತ್ತು ಲಕ್ಷಾಂತರ ಜನ ಇವತ್ತಿನವರೆಗೆ ಅನ್ನ ಪ್ರಸಾದ ಸ್ವೀಕಾರ ಮಾಡಿ ಹೋಗಿದ್ದಾರೆ. ನಾವು ಮೊದಲೇ ಹೇಳಿದ್ವಿ, ನಾವು ಸುಮಾರು 10 ಲಕ್ಷ ಜನರ ವ್ಯವಸ್ಥೆಗೆ ಪೂರಕವಾಗುವಂಥ ಕೆಲಸ ನಾವು ಮುಂದೆ ತಯಾರು ಮಾಡಿದ್ದೇವೆ. 10 ಲಕ್ಷ ಜನ ಬಂದರೂ ಕೂಡ ಸುಧಾರಿಸುವಂಥ ವ್ಯವಸ್ಥೆಗೆ ನಮ್ಮಲ್ಲಿ ಸಾಕಷ್ಟು ವ್ಯವಸ್ಥೆಗಳು ಮತ್ತು ಕಾರ್ಯಕರ್ತರು ನಿರಂತರವಾಗಿ ನಮ್ಮಲ್ಲಿ ರಾತ್ರಿಗಳು ದುಡಿತಾ ಇದ್ದಾರೆ. 2.5 ವರ್ಷದ ಅವಧಿಯಲ್ಲಿ ಈ ದೇವಸ್ಥಾನದ ಸಂಪೂರ್ಣ ಪುನರ್ನಿರ್ಮಾಣ ರಾತ್ರಿ ಹಗಲು ಊರ ಪರವೂರ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಬಂಧುಗಳೆಲ್ಲ ಸೇರಿ ಭವ್ಯವಾದ ದೇಗುಲ ನಿರ್ಮಾಣ ಆಗಿದೆ. ಆ ತಾಯಿ ಮಾಡಿಸಿದ್ದಾಳೆ, ನಾವು ಅಂದರೆ ಸೊನ್ನೆ, ಆ ತಾಯಿ ಮಾಡಿಸಿದ್ದಾಳೆ. ಅವಳ ಬರುವಂಥ ದಿವಸದಲ್ಲಿ ಆ ಬ್ರಹ್ಮಕಲಶೋತ್ಸವ, ಅದೇ ರೀತಿ ಆ ಅನ್ನ ಸಂತರ್ಪಣೆ ನಿರ್ವಿಘ್ನವಾಗಿ ಅತಿ ಒಳ್ಳೆಯ ರೀತಿಯಲ್ಲಿ ನಡೆದು ಎಲ್ರಿಗೆ ತೃಪ್ತಿಯನ್ನು ಕೊಟ್ಟು ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತೇಳಿ ಆ ತಾಯಿ ರಾಜರಾಜೇಶ್ವರಲ್ಲಿ, ಅದೇ ರೀತಿ ದುರ್ಗಾ ಪರಮೇಶ್ವರಿಯಲ್ಲಿ, ಅದೇ ರೀತಿ ಭದ್ರಕಾಳಿ ಮತ್ತು ಮಹಾಗಣಪತಿ ದೇವರಲ್ಲಿ, ಪರಿವಾರ ದೈವಗಳಲ್ಲಿ ಕೂಡ ಪ್ರಾರ್ಥಿಸುತ್ತಾ ಮುಂದಿನ ದಿನ ಇದೊಂದು ಜಗತ್ತಿಗೆ ಪ್ರಸಿದ್ಧವಾದಂಥ ಒಂದು ತಾಯಿಯ ಒಂದು ದೇವಸ್ಥಾನ polali ರಾಜರಾಜೇಶ್ವರಿ. ಯಾವ ರೀತಿ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಇಡೀ ಜಗತ್ತಿಗೆ ಒಂದು ವಿಶಿಷ್ಟವಾದಂಥ ದೇವಸ್ಥಾನ ಆಗಿದೆಯೋ, ಯಾವುದೇ ನಾಗದೋಷ ಇದ್ದರೆ ಪರಿಹಾರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಂತೆ ಹೇಳಿ ಹಿರಿಯರು ಹೇಳ್ತಾರೋ, ಅದೇ ರೀತಿ ತಾಯಿಯನ್ನು ನೋಡಬೇಕಾದ್ರೆ ಪೊಳಲಿಗೆ ಹೋಗಬೇಕು ಎಂಬ ದೃಷ್ಟಿಯಿಂದ ಇಡೀ ಜಗತ್ತಿನ ಜನರಿಗೆ ಆಕರ್ಷರಾಗಬೇಕು ಅಂತ ಹೇಳುವ ಮಾತಿನೊಡನೆ ನಮ್ಮ ಎಲ್ಲ ಯಾರೆಲ್ಲ ಇದಕ್ಕೆ ದುಡಿದಿದ್ದಾರೆ, ಯಾರೆಲ್ಲ ಕೆಲಸ ಮಾಡಿದ್ದಾರೆ, ಯಾರು ಕರಸೇವರಕ್ಕೆ ದುಡಿದಿದ್ದಾರೆ, ನಿರಂತರ 2.5 ವರ್ಷದಿಂದ ಇಲ್ಲಿ ಭಜನೆ ಕಾರ್ಯಕ್ರಮಗಳು ನಡೆದಿದೆ. ಸೊ ಎಲ್ಲ ನಿರ್ವಿಘ್ನವಾಗಿ ಈ ತನಕ ತಾಯಿ ನಡೆಸಿದಾಳೆ, ಮುಂದೆಯೂ ಕೂಡ ನಡೆಸಬೇಕು ಅಂತ ನಮ್ಮ ಪ್ರಾರ್ಥನೆ. ಅದ ನಂತರ ಇಡೀ ಜಗತ್ತಿಗೆ ಈ ತಾಯಿ ಅವಳ ಶಕ್ತಿಯನ್ನು ಪಸರಿಸಬೇಕು ಮತ್ತು ಇಡೀ ಜಗತ್ತಿನ ಜನ ಈ ಕ್ಷೇತ್ರಕ್ಕೆ ಬರಬೇಕು ಅಂತ ನಮ್ಮ ಇಚ್ಛೆ. ಅದಕ್ಕೋಸ್ಕರ ಈ ಭವ್ಯವಾದ ಕ್ಷೇತ್ರದಲ್ಲಿ ತಮಗೆಲ್ಲರಿಗೂ ನನ್ನ ಪ್ರಾರ್ಥನೆ ಇಷ್ಟೇ, ನಿರಂತರವಾಗಿ ಬಂದು ನೋಡಿ ಸಂತೋಷ ಪಡೀರಿ, ತೃಪ್ತಿ ಪಡೀರಿ. ಅದೇ ರೀತಿ ಪ್ರಸಾದ ಸ್ವೀಕಾರ ಮಾಡಿ, ನೈವೇದ್ಯ ಸ್ವೀಕಾರ ಮಾಡಿ ಆ ತಾಯಿಯ ಒಂದು ಕೃಪಾ ಕಟಾಕ್ಷಕ್ಕೆ ಒಳಗಾಗಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
Today we came to the Polali Temple. We really enjoyed our time here. People are very nice, the hospitality was brilliant, and the food we really enjoyed. So thank you very much for having us.
Everything was very nice. It was a great surprise for us, and we're really pleased we are here. Thank you.
ಯಾವ ಸಪ್ತ ಮಾತೃಕೆಯರಲ್ಲಿ ಹಿರಿಯಳಾಗಿರುವಂತಹ rajarajeswari, ಯಾವುದರ ಬಗ್ಗೆ ದುರ್ಗಾ ಸಪ್ತಶತಿಯಲ್ಲೇ ಉಲ್ಲೇಖ ಬರ್ತದೆ. ಇತಿಹಾಸ ಪ್ರಸಿದ್ಧ ಅಂತ ಹೇಳೋದಕ್ಕಿಂತ ಪುರಾಣ ಪ್ರಸಿದ್ಧವಾಗಿರುವಂತಹ ಈ ಕ್ಷೇತ್ರ ಇಡೀ ಜಿಲ್ಲೆ ಮಾತ್ರ ಅಲ್ಲ, ಸುತ್ತಮುತ್ತಲಿನ ಅನೇಕ ಜಿಲ್ಲೆಗಳ ಎಲ್ಲ ಭಕ್ತರ ಆರಾಧ್ಯ ದೇವತೆ ಆಗಿರುವಂತಹ Polali ರಾಜರಾಜೇಶ್ವರಿಗೆ ಮತ್ತೊಮ್ಮೆ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಹಿಂದಿನ ಬ್ರಹ್ಮಕಲಶದಲ್ಲಿ 1-1.5 ಲಕ್ಷಕ್ಕಿಂತಲೂ ಹೆಚ್ಚು ಜನರನ್ನು ಆತಿಥ್ಯ ವಹಿಸಿದಂತಹ ಈ ಕ್ಷೇತ್ರ ಅವತ್ತಿಗಿಂತಲೂ ಇವತ್ತು ಬಹಳ ವಿಜೃಂಭಣೆಯಿಂದ, ಬಹಳಷ್ಟು ಅಚ್ಚುಕಟ್ಟಿನಿಂದ, ಬಹಳಷ್ಟು ವ್ಯವಸ್ಥೆಗಳನ್ನು ಪರಿಪೂರ್ಣವಾಗಿ ಮಾಡಿಕೊಂಡು ಇವತ್ತಿನ ಈ ಬ್ರಹ್ಮಕಲಶ ನಡೀತಾ ಇದೆ. ಈ ಬ್ರಹ್ಮಕಲಶ ಇವತ್ತಿನ ಅದಕ್ಕಿಂತ ಬಹಳ ದೊಡ್ಡ ವಿಶೇಷ ಅಂತ ಹೇಳಿದರೆ, ಯಾವೊಂದು ಪುನರ್ನಿರ್ಮಾಣ ಆಗಿದೆ, ಅದು ಕಾಷ್ಟದ ಶಿಲ್ಪಕಲೆ ಇರ್ಬೋದು ಅಥವಾ ಯಾವ ಇದರದ್ದು ತಾಮ್ರದ ಕೆತ್ತನೆಗಳ ಶಿಲ್ಪಕಲೆ ಅದು ಇರಬಹುದು. ದೇವಿ ಇವತ್ತು ಪರಿಪೂರ್ಣರಾಗಿ ವಿಜೃಂಭಿಸಿದ್ದಾಳೆ ಅಂತ ಹೇಳಿದ್ರು ಬಹುಶಃ ತಪ್ಪಲ್ಲ. ಎಲ್ಲ ಭಕ್ತರಗಳ ಇಷ್ಟಾರ್ಥಗಳನ್ನು ಹಿಂದೆ ಹೇಗೆ ಈಡೇರಿಸಿಕೊಂಡು ಬಂದಿದ್ದಾಳೋ ಹಾಗೆಯೇ ಬಹುಶಃ ಹೇಳ್ತಾರೆ, ದೇವರ ಸ್ಥಾನಗಳಾಗಲಿ ಮೂರ್ತಿಗಳಾಗಲಿ ಭಕ್ತರ ಭಕ್ತಿಯಿಂದಲೇ ಅದು ಮತ್ತಷ್ಟು ಪ್ರಖ್ಯಾತಿಯನ್ನು ಹೊಂದೋದು ಮಾತ್ರ ಅಲ್ಲ, ಮತ್ತಷ್ಟು ಅದು ಪ್ರಕಾಶಮಾನಗೊಳ್ಳೋದು ಅಂತ ಹೇಳಿಕೊಂಡು ಬಹುಶಃ ಇಲ್ಲಿ ಆ ಒಂದು ಲಕ್ಷಾಂತರ ಕೋಟ್ಯಂತರ ಮಂದಿ ಭಕ್ತರುಗಳ ಆ ಎಲ್ಲ ಒಂದು ಪರಿಪೂರ್ಣ ಭಕ್ತಿಯಿಂದಾಗಿ ಇವತ್ತು ತಾಯಿ ಮತ್ತಷ್ಟು ವಿಜೃಂಭಿಸಿಕೊಂಡು ದೇವಸ್ಥಾನವು ಪರಿಪೂರ್ಣವಾಗಿ ನಿರ್ಮಾಣಗೊಂಡು ಬ್ರಹ್ಮಕಲಶವು ಅಷ್ಟೇ ವೈಭವಪೂರ್ಣವಾಗಿ ವೈಭವೋಪೇತವಾಗಿ ನಡೀತದೆ ಅಂತ ಹೇಳಿಕೊಂಡು ನಂಬಿಕೆಯಿಂದ ಇದನ್ನು ಪರಿಪೂರ್ಣವಾಗಿ ನಡೆಸಲಿಕ್ಕೆ ತಾಯಿ rajarajeswari ಎಲ್ಲರಿಗೂ ಶಕ್ತಿಯನ್ನು ಕೊಡಲಿ ಮತ್ತು ಸೇವೆ ಮಾಡುವ ಎಲ್ಲರಿಗೂ ಸನ್ಮಂಗಲನ್ನುಂಟು ಮಾಡಲಿ ಅಂತ ಹೇಳಿಕೊಂಡು ಹಾರೈಸಲಿಕ್ಕೆ ಬಯಸ್ತೇನೆ.
Sri Kshetra Polali is one of the largest temple in our South India, and especially Suddi9 is existing from last 5th or 6th year now. She is going to complete 6th year, and the particular Suddi9 TV is only concentrating on Polali Rajarajeshwari Temple. Her blessing is 100% is there, and also this particular temple, which is very famous in India, especially in South India, which will be completed entire renovation and Brahma Kalashotsava on 13th, Punar Pratishtha on 10th, and 13th is the Kumbhabhisheka, Brahma Kalashotsava. So I am requesting all the devotees, not only from Karnataka, all over the India, all over the world, can come and visit this temple, which has fully renovated by spending more than 20 crores of rupees, of which is collected from the public, devotees, and over in and around connected to this temple. So this is one of the best temple which has recently renovated, and I am requesting all the devotees, especially Hindus, to come and visit this temple and see the interior and see the temple and see the mother. She's happy to see her. People are coming all over the places since she could not be seen from last 2.5 years. It was totally closed. Now it is opened, and now on 10th we are having a Punar Pratishtha, and 13th we are having a Brahma Kalashotsava. After that it is free to see anybody, any devotee can see the God openly. So which I am requesting all the devotees to come and visit this temple and take prasadam. As I told that we have already made arrangement to feed, to give the prasadam for more than 10 lakh people in this total 7 days. So we can be more than 10 lakh people. So we have kept all ready. Our karyakartas are ready, our food items are ready. So we are preparing ourselves every day as per the requirement of the devotees and as per the requirement of the people of these devotees who are present here. So now my request is another 10th and 12th, 13th. 2 days are very precious days. Please visit this temple. Please take the blessings of this great God, Amma, which she is called as a Rajarajeswari. The entire country, she is a Amma, she is a mother. So you have to take the prasadam from her, take the blessing from her, so that our country can proceed further in nice way. Thank you.
ಪುರಾಣ ಪ್ರಸಿದ್ಧ ಕ್ಷೇತ್ರಗಳಲ್ಲಿ polali ರಾಜರಾಜೇಶ್ವರಿ ಒಂದು ಕ್ಷೇತ್ರ. ನಂಬಿದ ಭಕ್ತರು ಕೋರಿಕೆ ಇಟ್ಟದ್ದಕ್ಕೆಲ್ಲ ಅನುಗ್ರಹ ನೀಡತಕ್ಕಂಥ ತಾಯಿ ಅನ್ನತಕ್ಕಂಥ ನಂಬಿಕೆ ಇರತಕ್ಕಂಥ ಕ್ಷೇತ್ರ ಇದು. ರಾಜ ಪರಂಪರೆಯಲ್ಲಿ ಬೆಳೆದು ಬಂದಿರತಕ್ಕಂಥ ಒಂದು ಸಾನ್ನಿಧ್ಯ. ಇವತ್ತು ಸಂಪೂರ್ಣವಾಗಿರ್ತಕ್ಕಂಥ ಜೀರ್ಣೋದ್ಧಾರದ ಕಾರ್ಯಗಳು ಇಲ್ಲಿ ನಡೀತಾ ಇದ್ದಾವೆ. ನಾಡಿನ ದಾನಿಗಳ ಭಕ್ತರ ಸಹಕಾರದಿಂದ ಆಡಳಿತ ಮಂಡಳಿ, ಜೀರ್ಣೋದ್ಧಾರ ಮಂಡಳಿ ಮತ್ತು ಬ್ರಹ್ಮಕಲಶ ಸಮಿತಿಗಳು ಸೇರಿ ಸಂಪೂರ್ಣವಾಗಿರ್ತಕ್ಕಂಥ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಗಳು ನಡೆದಿದ್ದಾವೆ. ಹೇಗೆ ನಾವು ಹಿಂದೆ ರಾಜಾಶ್ರಯದಲ್ಲಿ ದೇವಸ್ಥಾನಗಳು ಜೀರ್ಣೋದ್ಧಾರಗೊಳ್ತಿದ್ವು, ನಿರ್ಮಾಣ ಆಗ್ತಿತ್ತು ಅಂತ ಕೇಳ್ತಿದ್ದೆವು, ಅದೇ ರೀತಿಯಲ್ಲಿ ಕಾಷ್ಟಶಿಲ್ಪ ಮತ್ತು ಶಿಲಾಶಿಲ್ಪಗಳನ್ನು ಒಳಗೊಂಡ ಬಹಳ ಸುಂದರವಾಗಿರ್ತಕ್ಕಂಥ ದೇವಸ್ಥಾನ ನಿರ್ಮಾಣ ಆಗಿದೆ. ನಾವು ಹೇಳ್ತಿದ್ದೆವು, ಇತಿಹಾಸದಲ್ಲಿ ಓದ್ತಿದ್ದೆವು, ಜಕಣಾಚಾರಿ ಬೇರೆ ಬೇರೆ ಶಿಲ್ಪಿಗಳ ಕಥೆಯನ್ನು ಕೇಳ್ತೀವಿ. ಅವರನ್ನು ಮೀರಿಸುವಂಥ ಶಿಲಾವೈಭವ ಇಲ್ಲಿ ಕಂಡು ಬಂದಿದೆ. ಹಾಗಾಗಿ ನಾಲ್ಕು ರೀತಿಯ ಕಾರ್ಯಗಳು ಇಲ್ಲಿ ನಡೆದಿದ್ದಾವೆ. ನಂಬಿಕೆಯ ಪ್ರಕಾರ ಅಜೀರ್ಣಾವಸ್ಥೆಯಲ್ಲಿರ್ತಕ್ಕಂಥ ಜೀರ್ಣೋದ್ಧಾರ ಆಗಬೇಕು, ಆ ನಂಬಿಕೆಯನ್ನು ಉಳಿಸುವ ಕೆಲಸ. ಪರಂಪರೆಯ ಆಧಾರದಲ್ಲಿ ಆಗಮಶಾಸ್ತ್ರೋಕ್ತವಾಗಿ ಮಂದಿರದ ನಿರ್ಮಾಣಗಳ, ಆಗಮಶಾಸ್ತ್ರೋಕ್ತವಾಗಿ ಸಂಸ್ಕೃತಿಗಳನ್ನು ಉಳಿಸ್ತಕ್ಕಂಥ ಕೆಲಸ. ಪರಿಸರವನ್ನು ನಾಶ ಮಾಡದೆ ಪರಿಸರವನ್ನು ಉಳಿಸಿಕೊಂಡು ಪರಿಪೂರ್ಣವಾಗಿರ್ತಕ್ಕಂಥ ರೀತಿಯ ಮಂದಿರದ ನಿರ್ಮಾಣ. ನಾಲ್ಕನೇದು ಶಿಲಾವೈಭವವನ್ನು ಮತ್ತೊಮ್ಮೆ ಪ್ರಕಟೀಕರಣ ಮಾಡತಕ್ಕಂಥ ನಮ್ಮ ಹಿಂದಿನ ಶಿಲಾ ವೈಭವವನ್ನು ಉಳಿಸುವ ಕೆಲಸ. ಈ ನಾಲ್ಕು ಕಾರ್ಯಗಳು ಇಲ್ಲಿ ಆಗಿದ್ದಾವೆ. ಧಾರ್ಮಿಕ ನಂಬಿಕೆಯ ಜನರಿಗೆ ಒಂದು ಆಧ್ಯಾತ್ಮ ಕೇಂದ್ರ ಯಾವ ರೀತಿಯಲ್ಲಿ ಒಂದು ಪುನರ್ನಿರ್ಮಾಣ ಆಗಬಹುದು ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಹಾಗಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಮಂದಿರದ ನಿರ್ಮಾಣ, ಪುನರ್ನಿರ್ಮಾಣದ ಕಾರ್ಯ ಆಗಿದೆ. ಸಹಸ್ರ ಸಹಸ್ರ ಭಕ್ತರ ಪ್ರಯತ್ನಗಳು, ಪರಿಶ್ರಮಗಳು ಇದರಲ್ಲಿದ್ದಾವೆ. ಎಲ್ಲ ಪರಿಶ್ರಮದಿಂದ ಆಗಿದೆ. ಇವತ್ತು ಈ ಭಾಗದ ಇಡೀ ಜಿಲ್ಲೆಯ ಜನತೆಗೆ ಒಂದು ಇದು ಸೌಭಾಗ್ಯ. ಮುಂದಿನ ದಿನಗಳಲ್ಲಿ ಇಡೀ ದೇಶದ ಜನರನ್ನು ಆಕರ್ಷಣೆ ಮಾಡತಕ್ಕಂಥ ಬಹಳ ದೊಡ್ಡದಾಗಿರ್ತಕ್ಕಂಥ ಧಾರ್ಮಿಕ ಪ್ರವಾಸಿ ಕೇಂದ್ರವಾಗಿ ಬೆಳೆಯುವುದಕ್ಕೆ ನಿಸ್ಸಂಶಯ. ಅಂತಹ ಕ್ಷೇತ್ರದ ಬ್ರಹ್ಮಕಲಶ ಜೀರ್ಣೋದ್ಧಾರದ ಲಕ್ಷಾಂತರ ಭಕ್ತರು ಇವತ್ತು ಆಗಮಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ದಿನಕ್ಕೆ 2-3 ಲಕ್ಷ ಜನ ಬರುವ ನಿರೀಕ್ಷೆಗಳಿದ್ದಾವೆ. ಬ್ರಹ್ಮಕಲಶವನ್ನು ಬಹಳ ಅಚ್ಚುಕಟ್ಟಾಗಿ, ಬಹಳ ವ್ಯವಸ್ಥಿತವಾಗಿ ಮಾಡುವಂಥ ಕೆಲಸ ಕಾರ್ಯಗಳು ನಡೀತಿದ್ದಾವೆ. ಒಂದು ಎಷ್ಟು ದೊಡ್ಡದಾಗಿರ್ತಕ್ಕಂಥ ಜನ ಬಂದಾಗ, ಹೇಗೆ ಮೊನ್ನೆ ಉತ್ತರ ಪ್ರದೇಶದಲ್ಲಿ ಕುಂಭಮೇಳದ ಯಶಸ್ವಿಯಾಗಿದೆ ಯೋಗಿ ಆದಿತ್ಯನಾಥರ ನಿರ್ದೇಶನದಲ್ಲಿ, ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ, ಅದೇ ರೀತಿಯಲ್ಲಿ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಜೀರ್ಣೋದ್ಧಾರ ಬ್ರಹ್ಮಕಲಶ ಇಲ್ಲಿ ನಡೆದಿದೆ. ಈ ಕಾರ್ಯಕ್ಕೆ ನಾನು ಶುಭವನ್ನು ಹಾರೈಸ್ತೇನೆ. ಬರ್ತಕ್ಕಂಥ ಎಲ್ಲ ಭಕ್ತರಿಗೆ ಆ ತಾಯಿ ಅನುಗ್ರಹ ನೀಡಲಿ. ಜಗದ್ವಂದ್ಯ ಭಾರತ ನಿರ್ಮಾಣಕ್ಕೆ ತಾಯಿ ಅನುಗ್ರಹ ಇರಲಿ ಅಂತ ಪ್ರಾರ್ಥಿಸ್ತೇನೆ.
Rajarajeshwari ದೇವಿಯ ಈ ಒಂದು ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಬಹಳ ಯಶಸ್ವಿಯಾದ ಕಾರ್ಯಕ್ರಮ. ಈ ದೇವಳ ಒಂದು ಶಿಲ್ಪಗಳಿಂದ ಕೂಡಿದಂಥ ಕೆಲಸ ಕಾರ್ಯಗಳು, ಅದರೊಂದಿಗೆ ಜೀರ್ಣೋದ್ಧಾರದೊಂದಿಗೆ ಬ್ರಹ್ಮಕಲಶೋತ್ಸವ ಕೂಡ ಬಹಳ ಯಶಸ್ವಿನಿಂದ ನಡೀತಾ ಇದೆ. ನಮಗೆಲ್ರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಮಗೆಲ್ರಿಗೂ ನಾವೆಲ್ಲರೂ ಭಾಗ್ಯವಂತರು ಅಂತ ಹೇಳುವಂಥ ತಿಳ್ಕೊಳ್ಬೇಕಾಗ್ತದೆ. ದಿನಕ್ಕೆ 10ರಿಂದ 12 ಸಾವಿರ ಕಾರ್ಯಕರ್ತರು ಇವತ್ತು ಈ ಒಂದು ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ಹೊರೆ ಕಾರಣಕ್ಕೆ ಬಂದಂಥ ರೀತಿಗಳು ನೋಡಿದರೆ ನಮ್ಮ ಜಿಲ್ಲೆ, ನಮ್ಮ ರಾಜ್ಯದಲ್ಲಿ ಇದೊಂದು ಯಶಸ್ವಿ ಒಂದು ಜೀರ್ಣೋದ್ಧಾರ ಮತ್ತು ಇದೊಂದು ಬ್ರಹ್ಮಕಲಶೋತ್ಸವ ಅಂತೇಳಿ ನಾವು ತಿಳ್ಕೊಳ್ಬೋದು. ಆ ತಾಯಿಯ ಸೇವೆ ಮಾಡಲಿಕ್ಕೆ ನಮಗೆಲ್ರಿಗೂ ದಿನನಿತ್ಯ ಲಕ್ಷಾಂತರ ಜನ ಬಂದು ಇಲ್ಲಿ ಆ ದೇವರ ಸೇವೆಯನ್ನು ಮಾಡುವಂಥದ್ದು, ದೇವರ ಪ್ರಸಾದವನ್ನು ಸ್ವೀಕರಿಸುವಂಥದ್ದು, ಅನ್ನಪ್ರಸಾದವನ್ನು ಸ್ವೀಕರಿಸುವಂಥದ್ದು ಈ ಕಾರ್ಯದಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ. ಹಾಗಾಗಿ ಎಲ್ಲ ಕಾರ್ಯಕರ್ತರು, ಇಲ್ಲ ಜೀರ್ಣೋದ್ಧಾರದ ಪದಾಧಿಕಾರಿಗಳು, ಇಲ್ಲ ಬ್ರಹ್ಮಕಲಶೋತ್ಸವದ ಪದಾಧಿಕಾರಿಗಳು ಮತ್ತು ಎಲ್ಲ ಭಕ್ತಾದಿಗಳಿಂದ, ಎಲ್ಲ ಏನು ದೇಣಿಗೆದಾರರಿಂದ ಇಷ್ಟೆಲ್ಲ ದೊಡ್ಡ ಮಹತ್ ಕಾರ್ಯ ಆಗಿದೆ ಅಂತ ಹೇಳುವಂಥದ್ದು ಹೇಳಬೇಕು. ಆದರೆ ಭಾಳ ಸಂತೋಷ ಆಗ್ತದೆ, ನಮ್ಮ ಜೀವಿತ ಕಾಲದಲ್ಲಿ ಇಷ್ಟೊಂದು ಒಳ್ಳೆಯ ಕಾರ್ಯ, ಇಷ್ಟೊಂದು ಒಳ್ಳೆಯ ದೇವತಾ ಕಾರ್ಯದಲ್ಲಿ ಭಾಗವಹಿಸಲಿಕ್ಕೆ ನಮಗೆ ಕೂಡ ಅವಕಾಶ ಸಿಕ್ಕಿದೆ. ಹಾಗಾಗಿ ನಾವು ಆ ತಾಯಿಯ ಚಿರಋಣಿ ಮತ್ತು ಆ ತಾಯಿಯ ಸದಾ ಸೇವೆಯನ್ನು ಬಯಸ್ತೇವೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಬಂದಂಥ ಎಲ್ಲ ಭಕ್ತಾದಿಗಳು ಅವರ ಏನೆಲ್ಲ ತಾಯಿ ಪ್ರಸನ್ನಳಾಗಿರುವಾಗ ಏನೆಲ್ಲ ತಮ್ಮ ತಾಯಿ ಹತ್ರ ವಿಶೇಷವಾದ ಪ್ರಾರ್ಥನೆ ನೀಡ್ತಾರೆ, ಆ ಪ್ರಾರ್ಥನೆಯನ್ನು ಆ ತಾಯಿ ಎಲ್ರಿಗೂ ಬಗೆಹರಿಸ್ಕೊಡ್ಲಿ, ಎಲ್ರಿಗೆ ಯಶಸ್ಸನ್ನು ಕೊಡಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತೇನೆ ಮತ್ತು ಎಲ್ರಿಗೂ ಶುಭವನ್ನು.
दक्षिण भारत में कर्नाटक का ये polali राजराजेश्वरी टेम्पल को अभी संपूर्ण रिनोवेशन होके पुनर्प्रतिष्ठा और ब्रह्मकलशोत्सव is on 10 तारीख को और 13 तारीख को होने का है। पूरा देश का हिंदू के लिए ये टेम्पल अभी रेडी है for blessing and complete renovation को 2.5 साल से उसका काम चालू था। अभी 20 करोड़ रुपए खर्चा करके ये सब काम ठीक हो गया। सो इसलिए अभी आपका मेरा निवेदन है, मेरा प्रार्थना है, सब लोग आके इधर ये टेम्पल को विजिट करना, अम्मा का प्रसाद लेना, अम्मा का प्रसाद और नैवेद्य Food items also you can आप ले सकता है। इसलिए हम लोग अभी मैं बोला 10 लाख आदमी को निरंतर आपका फूड का व्यवस्था इधर तैयार है। आप आके प्रदर्शन भगवान का अम्मा का ये करो और प्रसाद लो बोल के मैं ये आडलित मंडली और ब्रह्मकलशोत्सव समिति के बारे में मैं रिक्वेस्ट करता हूँ। और विशेषतः ये 5-6 साल से Suddi9 बहुत काम करता है इधर। ये टेम्पल का खुद ये लाइन है, वो टीवी, ये Suddi9 अभी बहुत जोर से ये अम्मा का पूरा आसपास का डिस्ट्रिक्ट को और स्टेट को भी कम्युनिकेट करने में अभी काम करता है। इसलिए आपका सहकार Suddi9 को भी चाहिए बोल के आपसे प्रार्थना करके आपको सबको अच्छा होने दो। आप भगवान का ब्लेसिंग, भगवान का पूरा हमको ये होने दो बोल के मैं प्रार्थना करता हूँ।
ಜಯ ಜಯ ಜನನಿ ದೇವಿ ರಾಜೇಶ್ವರಿ ಜಗದೀಶ್ವರಿ ಅಮ್ಮ ಸರ್ವೇಶ್ವರಿ. ಜಯ ಜಯ ಜನನಿ ದೇವಿ ರಾಜೇಶ್ವರಿ ಜಗದೀಶ್ವರಿ ಅಮ್ಮ ಸರ್ವೇಶ್ವರಿ. ಪರಮ ಪಾವನಿ ಅಮ್ಮ ಪರಮೇಶ್ವರಿಯೇ, ಈರ್ನ ಪಾದೋನೇ ನಿತ್ಯ ಸ್ಮರಣೆ ಮಲ್ಪುವೋ.